ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಇಬ್ಬರಿಗೆ ತುಂಬಾನೇ ಕ್ರೇಜ್ ಇದೆ, ಅದುವೇ Balu Belagundi ಮತ್ತೆ ದ್ಯಾಮೇಶ. ಹೌದು, ಕರೆಕ್ಟಾಗಿ ಅದ್ಭುತವಾದಂತ ಸಿಂಧನೂರು ಭಾಗದ ಒಂದು ಹುಡುಗ, ನಿಜಕ್ಕೂ ಕೂಡ ಹೂವನ್ನ ಮಾರ್ತಿದ್ದ ಹುಡುಗ ನೋಡಿ ಸರಿಗಮಪ ವೇದಿಕೆ ಹತ್ತಿ ಎಷ್ಟು ಚೆನ್ನಾಗಿ Performance ಅನ್ನ ನೀಡುತ್ತಾ ಇದೀಗ ನೋಡಿ ಫಿನಾಲೆ ಹಂತಕ್ಕೆ ತಲುಪಿದ್ದಾರೆ. ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥವ್ರನ್ನ ಕಂಡ್ರೆ ಬಹಳಷ್ಟು ಜನರಿಗೂ ಕೂಡ ತುಂಬಾನೇ ಇಷ್ಟ, ಸಪೋರ್ಟ್ ಮಾಡ್ಬೇಕು ಅಂತ ಮುಂದೆ ಬರ್ತಾರೆ. ಇನ್ನ Malashri Belagundi ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದು, ಯಾರಿಗೆದ್ರು ಕೂಡ ಖುಷಿನೇ. ಒಂದು ಕಡೆ Balu Belagundi, ಇನ್ನೊಂದು ಕಡೆ ದ್ಯಾಮೇಶ, ಇನ್ನ ಜೊತೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳಿದ್ದಾರೆ. ಬಟ್ ಇವರ ನಡುವೆ ಸಾಕಷ್ಟು ಕ್ರೇಜ್ ಇದೆ, ಪೈಪೋಟಿಯು ಕೂಡ ಜಾಸ್ತಿ ಇದೆ, ಕಾಂಪಿಟೇಷನ್ ಫುಲ್ ಅಂಡ್ ಫುಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಅದ್ಭುತವಾದಂತ ಸಿಂಗರ್ ಆಗಿರುವಂತ Balu Belagundi ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಜಾನಪದ ತುಂಬಾ ಚೆನ್ನಾಗಿ ಹಾಡನ್ನ ಆಡುತ್ತಾರೆ. ಸೊ ಅವರು ಕೂಡ ಆ ಒಂದು ಭಾಗದಲ್ಲಿ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ಸಂಪಾದಿಸಿದ್ದಾರೆ. ಅವರು ಕೂಡ ಲೈವ್ ಬಂದು ಮಾತನಾಡುತ್ತಾ ನನ್ನ ಪತಿಗೂ ಕೂಡ ಸಪೋರ್ಟ್ ಮಾಡಿ ನಮ್ಮ ಯಜಮಾನರು ಫೈನಲ್ಸ್ ನಲ್ಲಿ ಗೆಲ್ಬೇಕು, ಜೊತೆಗೆ ಯಾರಿಗೆದ್ರು ಕೂಡ ಪರವಾಗಿಲ್ಲ, ದ್ಯಾಮೇಶಗೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗ್ಬೇಕು. ಯಾಕಂದ್ರೆ ದ್ಯಾಮೇಶ ಒಂದು ಕಡು ಬಡತನದ ಒಂದು ಹುಡುಗ, ದ್ಯಾಮೇಶ ಹಾಡು ಕೂಡ ತುಂಬಾನೇ ಚೆನ್ನಾಗಿದೆ. ಅವರು ಕೂಡ ತುಂಬಾ ಚೆನ್ನಾಗಿ ಕಷ್ಟಪಟ್ಟು Performance ಅನ್ನ ಮಾಡಿ ಫಿನಾಲೆ ತನಕ ಬಂದಿದ್ದಾರೆ. ಅವರು ಕೂಡ ಗೆಲ್ಲಲಿ ಅಂತ ಕೂಡ ಮನದಾಳದ ಮಾತುಗಳನ್ನ ಮಾಲಾಶ್ರೀ ಅವರು ಕೂಡ ಮಾತನಾಡಿದ್ದಾರೆ. ಎಸ್ ಹೌದು, ಅಭಿಮಾನಿಗಳು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಸಾಕಷ್ಟು ವೋಟ್ಸ್ ಗಳನ್ನು ಕೂಡ ಹಾಕಿದ್ದಾರೆ. ಹೌದು, ವೋಟ್ ಗಳನ್ನು ಕೂಡ ಹಾಕ್ಬೋದು. ಆಪ್ ಓಪನ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗಿಯೂ ಕೂಡ ಅಲ್ಲಿ ಸಿಗುತ್ತೆ. ನಿಮ್ಮ ಒಂದು ನೆಚ್ಚಿನ ಫೇವರೇಟ್ ಕಂಟೆಸ್ಟೆಂಟ್ಸ್ ಗಳನ್ನ ಸೆಲೆಕ್ಟ್ ಮಾಡಿ ವೋಟ್ ಅನ್ನ ಹಾಕಲು ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ ಟೀಮ್ ಮೆಂಬರ್ಸ್. ನಿಮ್ಗೆ ಅನ್ಸುತ್ತೆ ಯಾರು ಗೆಲ್ಬೇಕು ದ್ಯಾಮೇಶ್ ಅವರು ಸರಿಗಮಪ Balu Belagundi? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.